ಹಿಟ್ಟಿಗೆ ನಾನು ಅಜ್ವೈನ ಹಾಕ್ತಾ ಇದ್ದೀನಿ. ತುಂಬಾನೇ ಈಸಿ, ಚೆನ್ನಾಗಾಗಿತ್ತು, ಕ್ರಿಸ್ಪಿ ಆಗಿ ಬಂದಿತ್ತು. ಅಕ್ಕ ತಂಗಿ ಇಬ್ರೂನು ಸೇರಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶುಕ್ರವಾರ. ನಾನಿಲ್ಲಿ ಮೈದಾ ಹಿಟ್ಟನ್ನ ಜರಡಿ ಹಿಡ್ಕೊಳ್ತಾ ಇದ್ದೀನಿ, ಸಮೋಸ ಮಾಡೋಣ ಅಂತ ಸಂಜೆ ಟೀಗೆ. ತುಂಬಾ ದಿನಗಳಾಗಿತ್ತು ಸಮೋಸ ತಿನ್ಬೇಕಂತ ಅನಿಸ್ತಾ ಇತ್ತು, ಮನೆಯಲ್ಲಿ ಮಾಡಿ ತಿನ್ನೋಣ ಅಂತ ಸಮೋಸಾಗೆ ಹಿಟ್ಟೆಲ್ಲ ಜರಡಿ ಹಿಡ್ಕೊಂಡೆ. ಹಾಗೇನೆ ಕುಕ್ಕರ್ ಅಲ್ಲಿ ನಾನು ವಟಾಣಿನ ಬೇಯೋದಕ್ ಹಾಕಿದ್ದೀನಿ. ಸ್ವಲ್ಪ ಒಣಗಿದ ಬಟಾಣಿ ಇತ್ತು, ಅದನ್ನೇ ನೆನೆ ಹಾಕಿದ್ದೆ, ಹಾಗಾಗಿ ಅದನ್ನ ಬೇಯೋದಕ್ಕೆ ಕುಕ್ಕರ್ ಅಲ್ಲಿ ಇಟ್ಟಿದ್ದೀನಿ. ಹಸಿ ಬಟಾಣಿ ಇದ್ರೆ ಮತ್ತೆ ಬೇಯಿಸುವಂತಹ ಕೆಲ್ಸ ಇಲ್ಲ, ಹಾಗೆ ಹಾಕೊಳ್ಬಹುದು ಹಸಿ ಬಟಾಣಿ ಸಿಕ್ಕಿದ್ರೆ. ಇನ್ನ ಈ ಮೈದಾ ಹಿಟ್ಟಿಗೆ ನಾನು ಅಜ್ವೈನ ಹಾಕ್ತಾ ಇದ್ದೀನಿ ಸ್ವಲ್ಪ, ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಬಿಳಿ ಬಟಾಣಿ ಇತ್ತು, ಅದನ್ನೇ ಬೇಯೋದಕ್ ಹಾಕಿದ್ದೆ. ಒಂದು ನಾಲ್ಕೈದು ವಿಸಲ್ ಅನ್ನ ಕೂಗಿಸ್ಕೊಂಡಿದೀನಿ. ಇವಾಗ ಇದಕ್ಕೇನೆ ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ಒಂದು ಮೂರ್ ಆಲೂಗಡ್ಡೆನ ಕಟ್ ಮಾಡ್ಬಿಟ್ಟು ಹಾಕಿದೀನಿ. ಹಾಗೆ ಸ್ವಲ್ಪ ನೀರನ್ನ ಹಾಕಿ ಒಂದ್ ಎರಡ್ ವಿಸಲ್ ಕೂಗಿಸ್ಕೊಳ್ತೀನಿ. ಎರಡ್ ವಿಸಲ್ ಸಾಕಾಗತ್ತೆ, ಆಲೂಗಡ್ಡೆ ಬೆಂದು ಬರತ್ತೆ. ತುಂಬಾ ಬೇಯಿಸಿದ್ರೆ ಮೆತ್ತಗಾಗ್ಬಿಡ್ತದೆ. ಹಾಗಾಗಿ ಇಲ್ಲಿ ನಾನು ಮೈದಾ ಹಿಟ್ಟಿಗೆ ಅಜ್ವಾಯಿನ ಸೇರ್ಸಿದ್ದೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸಿದ್ದೆ, ಹಾಗೇನೆ ಸ್ವಲ್ಪ ಎಣ್ಣೆ ಸೇರ್ಸಿದ್ದೆ. ಎಣ್ಣೆ ಸೇರ್ಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ತಾ ಕಲ್ಸ್ಕೊಳ್ತಾ ಬರ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಳ್ಬೇಕು ಇದನ್ನ, ಚಪಾತಿ ಹಿಟ್ಟಿನಗಿಂತಲೂ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಳ್ಬೇಕಾಗ್ತದೆ. ಹಿಟ್ಟನ್ನ ಚೆನ್ನಾಗಿ ಕಲ್ಸ್ಬಿಟ್ಟು ಇವಾಗ ನಾನು ಸ್ವಲ್ಪ ಎಣ್ಣೆ ಹಾಕಿ ಹ್ಮ್ ಇನ್ನೊಮ್ಮೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಮುಚ್ಚಿಡ್ತೀನಿ. ಯಾವಾಗ್ಲೂ ಸಮೋಸ ಮಾಡೋದಕ್ಕೆ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಳ್ಬೇಕು. ನಾನ್ ಹಿಟ್ ಕಲ್ಸಿದ್ಕಿಂತ ಇನ್ನ ಸ್ವಲ್ಪ ಗಟ್ಟಿ ಆದ್ರೂನು ಒಳ್ಳೇದೇನೆ. ನನ್ಗೆ ಆಮೇಲೆ ಗೊತ್ತಾಯ್ತು ಇನ್ನ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಬೇಕಿತ್ತು ಅಂತ. ಇವಾಗ ಒಂದು ಮುಚ್ಚಳನ ಮುಚ್ಬಿಟ್ಟು ನಾನು ಒಂದ್ ಎರಡ್ ಗಂಟೆ ಹಾಗೆ ಬಿಡ್ತೀನಿ ಹಿಟ್ಟನ್ನ. ಅಷ್ಟ್ರಲ್ಲಿ ಆಲೂಗಡ್ಡೆ ಕೂಡ ಬೆಂದಿತ್ತು. ಸಮೋಸ ಒಳಗಡೆ ಫಿಲ್ ಮಾಡೋದಕ್ಕೆ ಪಲ್ಯ ಮಾಡ್ಕೊಳ್ಬೇಕಲ್ವಾ, ಅದಕ್ಕಾಗಿ ನಾನಿಲ್ಲಿ ಏನೇನ್ ಸಾಮಗ್ರಿ ತೆಗೆದುಕೊಂಡಿದೀನಿ ಅಂತ ತೋರಿಸ್ತಾ ಇದ್ದೀನಿ. ಧನಿಯಾ ಬೀಜನ ಸ್ವಲ್ಪ ಜಜ್ಬಿಟ್ಟು ಇಟ್ಟಿದ್ದೀನಿ, ಕೊತ್ತಂಬರಿ ಸೊಪ್ಪು ಬೇಕಾಗತ್ತೆ, ಇಂಗಿನ ಪೌಡರ್ ಕೂಡ ಬೇಕಾಗತ್ತೆ, ಹಾಗೇನೆ ಒಂದು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದೀನಿ. ಇನ್ನ ಶುಂಠಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದೀನಿ ಸ್ವಲ್ಪ, ಹಾಗೇನೆ ಜೀರಿಗೆನ ತೆಗೆದುಕೊಂಡಿದೀನಿ ಸ್ವಲ್ಪ, ಇನ್ನ ಬಡ ಸೊಪ್ಪನ್ನ ತೆಗೆದುಕೊಂಡಿದೀನಿ ಸ್ವಲ್ಪ, ಸೋಂಪು ಕಾಳು ಅಂತ ಹೇಳ್ತೀವಿ ಅಲ್ವಾ ಅದೇನೆ. ಈ ಕಡೆ ಪ್ಲೇಟಲ್ಲಿ ನಾನು ಸ್ಪೈಸಸ್ ಅನ್ನ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಅಷ್ಟು ಸಣ್ಣ ಸ್ಪೂನ್ ಅಲ್ಲಿ, ಹಾಗೇನೆ ಧನಿಯಾ ಪೌಡರ್, ಇದ್ ಬಂದು ಮೆಣಸಿನ್ಕಾಳು ಪೌಡರ್, ಹಾಗೇನೆ ಜೀರಿಗೆ ಪೌಡರ್, ಇನ್ನ ಅಚ್ಕಾರ ಪೌಡರ್, ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್, ಚಾಟ್ ಮಸಾಲ ಇದ್ರೆ ಅದನ್ನು ಕೂಡ ಸೇರಿಸ್ಕೊಳ್ಬಹುದು. ಇರ್ಲಿಲ್ಲ, ನಾನು ಹಾಗಾಗಿ ಸ್ಕಿಪ್ ಮಾಡಿದ್ದೀನಿ. ಈ ಕಡೆ ನಾನು ಆಲೂಗಡ್ಡೆನ ಸಿಪ್ಪೆ ಬಿಡಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆನ ಸಿಪ್ಪೆ ಬಿಡಿಸ್ಬಿಟ್ಟು ಈ ತರ ಕಟ್ ಮಾಡ್ತಾ ಇದ್ದೀನಿ ಒಂದು ಚಾಕು ಸಹಾಯದಿಂದ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ತುಂಬಾನೇ ಈಸಿ, ಬೇಗನೆ ಮಾಡ್ಕೊಂಡ್ ಬಿಡ್ಬಹುದು ಸಮೋಸನ. ಆದ್ರೆ ಈ ಪಲ್ಯ ಎಲ್ಲ ಮಾಡಿದ ನಂತರ ಸ್ವಲ್ಪ ತಣ್ಣಗಾಗ್ಬೇಕು, ಆಗಿಂದಾಗ್ಲೇ ಮಾಡೋದಕ್ಕಾಗೋದಿಲ್ಲ ಪಲ್ಯ ಬಿಸಿ ಇದ್ದಾಗ. ಒಂದು ಕಡಾಯಿಗೆ ಎಣ್ಣೆ ಹಾಕಿದ್ದೆ. ಎಣ್ಣೆ ಕಾಯ್ತಾ ಇದ್ದಾಗ್ಲೇ ಜೀರಿಗೆ, ಬಡ ಸೊಪ್ಪು, ಧನಿಯಾ ಬೀಜ, ಇನ್ನ ಹಸಿಮೆಣಸಿನ್ಕಾಯಿ, ಶುಂಠಿ ಎಲ್ಲ ಸೇರ್ಸಿದೀನಿ. ಇವಾಗ ಇದ್ರ ಜೊತೆನಲ್ಲೇ ಸ್ವಲ್ಪ ಇಂಗಿನ ಪೌಡರ್ ಕೂಡ ಸೇರ್ಸಿದೀನಿ. ಹಾಗೇನೆ ಸ್ಪೈಸಸ್ ಅನ್ನ ಹಾಕಿದೀನಿ ಇಲ್ಲಿ ನಾನು. ಸ್ಪೈಸಸ್ ಹಾಕಿದ ನಂತರ ನಾನು ಕಟ್ ಮಾಡಿಟ್ಟಂತಹ ಆಲೂಗಡ್ಡೆ ಕೂಡ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆನಲ್ಲೇನೆ. ನಾನು ತೀರಾ ಜಾಸ್ತಿ ಆಯಿಲ್ ಅನ್ನ ಹಾಕಿರ್ಲಿಲ್ಲ, ಸ್ವಲ್ಪ ಕಡಿಮೆನೆ ಹಾಕಿದ್ದೆ. ಇವಾಗ ಬೇಯಿಸಿದಂತಹ ಬಟಾಣಿನ ಸ್ವಲ್ಪ ಸೇರಿಸ್ತಾ ಇದ್ದೀನಿ ಇದ್ರ ಜೊತೆನಲ್ಲೇನೆ. ನನ್ಗೆ ಎಣ್ಣೆ ಸ್ವಲ್ಪ ಕಡಿಮೆ ಆಯ್ತು ಅಂತ ಅನಿಸ್ತು, ಹಾಗಾಗಿ ಸ್ವಲ್ಪ ಎಣ್ಣೆನ ಸೇರಿಸ್ತಾ ಇದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಕೊನೆಯಲ್ಲಿ ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಬಿಟ್ಟು ಸೇರಿಸ್ತೀನಿ. ಇವಾಗ ಇದು ಸ್ವಲ್ಪ ಕುಕ್ ಆಗ್ಬೇಕು. ನಾನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಹಾಗೆ ಬೇಯೋದಕ್ ಬಿಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ಒಂದ್ ಐದ್ ನಿಮಿಷ ಸಣ್ಣ ಉರಿನಲ್ಲೇ ಇದನ್ನ ಬೇಯಿಸ್ಕೊಳ್ತೀನಿ. ಇಷ್ಟೇನೆ, ಈ ಪಲ್ಯಕ್ಕೆ ಮತ್ತೇನು ಹಾಕುವಂತಹ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಪಲ್ಯ ಈ ತರ ರೆಡಿ ಆಗಿದೆ. ಇವಾಗ ನಾನು ಗ್ಯಾಸ್ ಸ್ಟವ್ ಅನ್ನು ಕೂಡ ಆಫ್ ಮಾಡ್ತೀನಿ. ಪಲ್ಯನ ತಣ್ಣಗಾಗೋದಕ್ ಬಿಡ್ತಾ ಇದ್ದೀನಿ. ಹಾಗೇನೆ ಒಂದ್ ಎರಡ್ ಗಂಟೆಗಳ ಕಾಲ ಬಿಟ್ಬಿಟ್ಟು ನಾನು ನಂತರ ಇಲ್ಲಿ ಆ ಸಮೋಸ ಮಾಡೋದಕ್ಕೆ ಬಂದೆ. ನಾನು ಹಿಟ್ಟನ್ನ ಆವಾಗ ಕಲ್ಸಿಟ್ಟಿದ್ದೆ ನೋಡಿ, ಆವಾಗಿನ್ಗಿಂತಲೂ ಸ್ವಲ್ಪ ಸಾಫ್ಟ್ ಆಗಿದೆ ಅಂತ ನನ್ಗೆ ಅನ್ನಿಸ್ತು. ಇನ್ನ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಬೇಕಿತ್ತು ಅಂತ. ನಾನಿಲ್ಲಿ ಆರು ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಒಂದು ದೊಡ್ಡ ಬೌಲಲ್ಲಿ ಒಂದ್ ಬೌಲ್ನಷ್ಟು ಮೈದಾ ಹಿಟ್ಟನ್ನ ತೆಗೆದುಕೊಂಡಿದ್ದೆ. ಇವಾಗ ಈ ತರ ನಾನು ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಉದ್ದಕ್ಕೆ ಚಪಾತಿ ತರ ಲಟ್ಟಿಸ್ಕೊಳ್ಬೇಕು, ಹಾಗೆ ಸ್ವಲ್ಪ ಮಂದಕ್ಕೆ ಲಟ್ಟಿಸ್ಕೊಳ್ಬೇಕು, ಸ್ವಲ್ಪ ದಪ್ಪವಾಗಿರ್ಬೇಕು, ತೀರಾ ತೆಳುವಾಗಿರ್ಬಾರ್ದು. ಇವಾಗ ನಾನು ಈ ತರ ಕಟ್ ಮಾಡಿದ ನಂತರ ಸ್ವಲ್ಪ ನೀರನ್ನ ಹಚ್ಕೊಂಡು ಈ ತರ ಹ್ಮ್ ಸಮೋಸನ ಕವರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ರೆ ಅಲ್ವಾ, ತುಂಬಾನೇ ಈಸಿ. ಒಮ್ಮೆ ನೋಡ್ಕೊಂಡ್ರೆ ಆ ಆರಾಮಾಗಿ ಮಾಡ್ಬೋದು ಸಮೋಸನ. ಇವಾಗ ಒಳಗಡೆ ಸ್ಟಫಿಂಗ್ ಹಾಕ್ಬಿಟ್ಟು ಹ್ಮ್ ಇನ್ನ ಈ ತರ ಕವರ್ ಮಾಡ್ತಾ ಇದ್ದೀನಿ. ಈ ಸ್ಟಫಿಂಗ್ ಎಲ್ಲ ಫಿಲ್ ಮಾಡ್ಬಿಟ್ಟು ಈ ತರ ಮತ್ತೆ ನೀರನ್ನ ಹಚ್ಬಿಟ್ಟು ನಾನು ಒಂದ್ ಕಡೆಯಿಂದ ಈ ತರ ಅಂಟಿಸ್ಕೊಂಡ್ ಬರ್ತೀನಿ. ಈ ತರ ತುಂಬಾನೇ ಈಸಿ, ನೋಡಿದ್ರಿ ಅಲ್ವಾ. ಇಷ್ಟೇನೆ. ಇವಾಗ ಇನ್ನೊಂದು ಸಮೋಸನ ರೆಡಿ ಮಾಡ್ಬಿಟ್ಟು ತೋರಿಸ್ತೀನಿ. ನಂತರ ನಾನು ಎಲ್ಲ ಸಮೋಸನು ಒಮ್ಮೆ ನಾನು ರೆಡಿ ಮಾಡ್ಕೊಳ್ತೀನಿ, ಆಮೇಲೆ ಎಣ್ಣೆನಲ್ಲಿ ಕರಿಯೋದು.
ಈ ತರ ಸೈಡಲ್ಲಿ ಸ್ವಲ್ಪ ನೀರನ್ನ ಸವರ್ಬಿಟ್ಟು ಈ ತರ ಕೈನಲ್ಲಿ ಒತ್ತುತ್ತಾ ಬರ್ಬೇಕು. ಸಮೋಸ ಸೀಟ್ ರೆಡಿ ಆಗತ್ತೆ. ನಂತರ ಪಲ್ಯನ ಫಿಲ್ ಮಾಡ್ಬಿಟ್ಟು ಮತ್ತೆ ಸೈಡಲ್ಲಿ ನೀರನ್ನ ಹಚ್ಬಿಟ್ಟು ಕೈನಲ್ಲಿ ಸ್ವಲ್ಪ ಒತ್ತಿದ್ರೆ ಸಮೋಸ ರೆಡಿ ಆಗ್ತದೆ. ಆದ್ರೆ ಸ್ವಲ್ಪ ಸಮಯ ಬೇಕು ಇದಕ್ಕೆ. ಹ್ಮ್ ಚಪಾತಿ ತರ ಲಟ್ಸೋದಕ್ಕೇನ್ ಸಮಯ ಬೇಡ, ಆದ್ರೆ ಈ ಫಿಲ್ ಮಾಡ್ಬಿಟ್ಟು ಅ ಈ ತರ ಅಂಟಿಸ್ಬೇಕಲ್ವಾ, ಅಂದ್ರೆ ಎಲ್ಲಾ ಕಡೆ ನಾವು ಸೈಡ್ ಎಲ್ಲ ಈ ತರ ಅಂಟಿಸ್ಕೊಂಡ್ ಬರ್ಬೇಕಲ್ವಾ, ಇದಕ್ಕೆ ಸ್ವಲ್ಪ ಸಮಯ ಹಿಡೀತದೆ. ನೀವು ಸರಿಯಾಗಿ ಇದನ್ನ ಕವರ್ ಮಾಡಿಲ್ಲ ಅಂತಂದ್ರೆ ಫುಲ್ ಬಿಟ್ಕೊಳ್ಳತ್ತೆ, ಎಣ್ಣೆ ಎಲ್ಲ ಅಂದ್ರೆ ವೇಸ್ಟ್ ಆಗ್ತದೆ. ನಾನು ಎಲ್ಲ ಸಮೋಸನು ರೆಡಿ ಮಾಡ್ಕೊಂಡಿದೀನಿ, ನೋಡ್ತಾ ಇರಬಹುದು. ಪಲ್ಯ ಎಲ್ಲ ಸರಿ ಹೋಯ್ತು, ಸ್ವಲ್ಪ ಕೂಡ ಮಿಕ್ಕಿಲ್ಲ. ಹನ್ನೆರಡು ಸಮೋಸ ಆಗಿತ್ತು. ನಾನಿಲ್ಲಿ ಇವಾಗ ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ, ಎಣ್ಣೆ ಸ್ವಲ್ಪ ಕಾದಿದೆ. ಇವಾಗ ನಾನು ಸಮೋಸನ ಆ ಎಣ್ಣೆನಲ್ಲಿ ಕರ್ಕೊಳ್ತಾ ಇದ್ದೀನಿ. ಏನಿಲ್ಲ ಅಂತಂದ್ರೂ ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಅಂತೂ ಬೇಕೇ ಬೇಕು. ಸಣ್ಣ ಉರಿನಲ್ಲಿ ಇದನ್ನ ಬೇಯಿಸ್ಕೊಳ್ಬೇಕು. ನೀವು ತೀರಾ ದೊಡ್ಡ ಉರಿನಲ್ಲಿ ಬೇಯಿಸ್ಕೊಂಡ್ಬಿಟ್ರೆ ನಿಮ್ಗೆ ಹೊರಗಡೆ ಬೆಂದಿದೆ ಅಂತ ಅನ್ಸುತ್ತೆ, ಒಳಗಡೆ ಚೆನ್ನಾಗಿ ಬೆಂದಿರೋದಿಲ್ಲ. ಯಾಕೆಂತಂದ್ರೆ ಈ ಸಮೋಸ ಸ್ವಲ್ಪ ದಪ್ಪಕ್ಕಿರತ್ತಲ್ವಾ, ಹಾಗಾಗಿ ಹೇಳ್ತಾ ಇರೋದು. ಎರಡು ಕಡೆ ಟರ್ನ್ ಮಾಡಿ ಟರ್ನ್ ಮಾಡಿ ಹೊಂಬಣ್ಣ ಬರುವವರೆಗೂನು ಇದನ್ನ ಆ ಬೇಯಿಸ್ಕೊಳ್ಬೇಕು. ನಾನು ಹೇಳ್ದೆ ಅಲ್ವಾ, ಸಣ್ಣ ಹುರಿನಲ್ಲಿ ಏನಿಲ್ಲ ಅಂತಂದ್ರುನು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಿಸ್ಕೊಳ್ಳಿ, ಸಾಕಾಗ್ತದೆ. ಈ ಕಲರ್ ಬಂದಿದೆ. ಇವಾಗ ನಾನು ಎತ್ತಿಟ್ಕೊಳ್ತೀನಿ. ನಾನು ಸಮೋಸ ಬೇಯೋದಕ್ಕೆ ಹಾಕ್ಬಿಟ್ಟು ಚಟ್ನಿ ಎಲ್ಲ ರುಬ್ಕೊಳ್ತಾ ಇದ್ದೆ. ಸುಮ್ನೆ ಒಲೆ ಮುಂದೆ ನಿಂತ್ಕೊಂಡಿರ್ಬೇಕಲ್ವಾ, ಹಾಗಾಗಿ ಇವಾಗ ಇನ್ನೊಮ್ಮೆ ಮತ್ತೆ ಕರಿತಾ ಇದ್ದೀನಿ. ನಾನು ಹನ್ನೆರಡು ಸಮೋಸ ಮಾಡಿದ್ದೆ ಅಲ್ವಾ, ಒಮ್ ಒಂದ್ಸಾರಿ ನಾಲ್ಕ್ ನಾಲ್ಕ್ ಸಮೋಸ ಅಂತ ಕರ್ಕೊಂಡೆ, ಮೂರ್ ಬಾರಿ ಕರ್ದಿದ್ದಾಯ್ತು. ತೀರಾ ಚಿಕ್ಕ ಎಣ್ಣೆ ಬಾಣ್ಲಿನಲ್ಲಿ ಕರಿಯೋದಕ್ಕಾಗೋದಿಲ್ಲ, ಸ್ವಲ್ಪ ದೊಡ್ಡ ಎಣ್ಣೆ ಬಾಣ್ಲಿನ ಇಟ್ಕೊಳ್ಬೇಕಾಗ್ತದೆ. ಎರಡನೇ ಬಾರಿ ಕೂಡ ಸಮೋಸ ಕರ್ದಿದ್ದಾಯ್ತು. ನಾನು ಇಲ್ಲಿ ಟಿಶ್ಯೂ ಪೇಪರ್ ಮೇಲೆ ಹಾಕೊಳ್ತಾ ಇದ್ದೀನಿ. ಇನ್ನೊಮ್ಮೆ ನಾನು ಸಮೋಸನ ಬೇಯೋದಕ್ಕೆ ಹಾಕ್ಬಿಟ್ಟು, ಹ್ಮ್ ಇದು ಕೊನೆ ಬಾರಿ ಕರಿಯೋದು. ಸಮೋಸನ ಹಾಕ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಳ್ತಾ ಇದ್ದೀನಿ. ಒಂದಿಷ್ಟು ಪಾತ್ರೆ ಆಗಿತ್ತು, ಹಾಗಾಗಿ ಖಾಲಿ ನಿಂತ್ಕೊಳ್ಳೋದ್ ಬೇಡ ಅಂತ ಪಾತ್ರೆ ಎಲ್ಲ ತೊಳೆದು ಬಂದೆ. ಅಷ್ಟರಲ್ಲಿ ಇನ್ನ ರೆಡಿ ಆಗಿತ್ತು, ಎಲ್ಲಾನು ಕೂಡ ಆಯ್ತು. ನಾನು ಹೇಳ್ದೆ ಅಲ್ವಾ, ನಾನು ತೆಗೆದುಕೊಂಡಂತಹ ಹಿಟ್ಟಿಗೆ ಹನ್ನೆರಡು ಸಮೋಸ ಆಗಿತ್ತು. ಚೆನ್ನಾಗಾಗಿತ್ತು, ಕ್ರಿಸ್ಪಿ ಆಗಿ ಬಂದಿತ್ತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ. ನಾನು ಚಟ್ನಿ ಮಾಡಿದ್ದೆ, ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ನಾನು ಯಾವತ್ತೂ ಕೂಡ ಹೊರಗಡೆಯಿಂದೆಲ್ಲ ಸಮೋಸ ತಂದು ತಿಂದಿದ್ದಿಲ್ಲ. ನನ್ನ ಅಕ್ಕ ಯಾವಾಗ್ಲೂ ಹೇಳ್ತಾರೆ, ಅವ್ರು ತುಂಬಾ ಇಷ್ಟಪಡ್ತಾರೆ. ನಾನು ಹೇಳಿದ್ದೆ ಒಂದಿನ ಮಾಡ್ತೀನಿ ನಾನು ಸಮೋಸನ, ಒಂದಿನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ ನನ್ನ ಕೋ ಸಿಸ್ಟರ್ಗೆ. ಅಂತೂ ಇವತ್ ಮಾಡಿದ್ದಾಯ್ತು. ಇವಾಗ ಕೆಳಗಡೆ ಹೋಗ್ತಾ ಇದ್ದೀನಿ ಸಮೋಸ ಕೊಟ್ಟು ಬರೋದಕ್ಕೆ. ಸಾನು ಪಾಪು ಇದ್ರ ಒಳಗಡೆ ಹಾಕಿದಂತಹ ಪಲ್ಯ ಎಲ್ಲ ತಿನ್ನೋದಿಲ್ಲ, ಮೇಲ್ಗಡೆ ಆ ಕವರ್ ಇರುತ್ತಲ್ವಾ ಕ್ರಿಸ್ಪಿಯಾಗಿ, ಅದನ್ನಷ್ಟೇ ತಿಂತಾನೆ. ಹಾಗೆ ನಾನು ಟೀ ಎಲ್ಲ ಕುಡ್ದು ಅಂಗಳ ತೊಳೆಯೋದಕ್ ಬಂದಿದ್ದೀನಿ.
ಹಬ್ಬ ಬಂತಲ್ವಾ, ಸಂಕ್ರಾಂತಿ ಹಬ್ಬ, ಸ್ವಲ್ಪ ಅಂಗಳ ಎಲ್ಲ ಕ್ಲೀನ್ ಮಾಡೋಣ ಅಂತ ಇವತ್ತು ಅಕ್ಕ ತಂಗಿ ಇಬ್ರೂನು ಸೇರ್ಕೊಂಡು ಅಂಗಳ ಉಜ್ಬಿಟ್ಟು ತೊಳಿತಾ ಇದೀವಿ. ಸ್ವಲ್ಪ ದಿನದ ಹಿಂದೆ ಒಮ್ಮೆ ಈ ಬ್ರಷ್ ತಂದಿದ್ವಿ ಅಲ್ವಾ, ಅಕ್ಕಗೆ ಇದ್ರಿಂದ ತಿಕ್ಕೋದಕ್ ಆಗೋದಿಲ್ವಂತೆ, ಹೇಳ್ತಾ ಇರ್ತಾರೆ ಹೊಟ್ಟೆ ನೋವು ಬರತ್ತೆ ಅಂತ. ಹಾಗಾಗಿ ನಾನು ಈ ಬ್ರಷ್ ಇಂದ ತಿಕ್ಕದೆ, ಅಕ್ಕ ಒಂದು ಸಣ್ಣ ಬ್ರಷ್ ಇಂದ ಕುತ್ಕೊಂಡು ಸ್ವಲ್ಪ ಉಜ್ಜುತ್ತಾ ಇದ್ರು. ಇಬ್ರುನು ಸೇರಿ ಅಂಗಳ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಮತ್ತೆ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ನಮ್ಮನೆಯವರು ಶಾಪಿಗೆ ಹೋಗ್ಬಿಟ್ಟಿದ್ರು ಟೀ ಕುಡ್ದು. ಹಾಗಾಗಿ ಇಲ್ಲಿ ಮಾವ ಅವರು ಕಸ ಎಲ್ಲ ಒಟ್ ಮಾಡ್ಬಿಟ್ಟು ಬೆಂಕಿ ಹಾಕಿದ್ರು. ಆವಾಗ್ಲೇ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಮನೆ ಒಳಗಡೆ ಎಲ್ಲ ಫುಲ್ ಹೊಗೆ ಆಗಿತ್ತು. ಹಾಗಾಗಿ ನಾನು ಅಂಗಳ ತೊಳೆಯೋದಕ್ ಹೋಗಿದ್ದೆ ಅಲ್ವಾ, ಅಷ್ಟ್ರಲ್ಲಿ ನನ್ನ ನನ್ನ ಗೆಳತಿ ಕಾಲ್ ಮಾಡಿದ್ಲು. ಮಿಸ್ ಕಾಲ್ ನೋಡ್ಬಿಟ್ಟು ನಾನೇ ಕಾಲ್ ಮಾಡಿ ಮಾತಾಡ್ತಾ ಇದ್ದೀನಿ. ಹಾಗೆ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಂಡೆ. ಹಾಗೆ ಅಕ್ಕ ಕೂಡ ಕಾಲ್ ಮಾಡಿದ್ರು. ಹ್ಮ್ ಅವರು ಕೂಡ ಯೂಟ್ಯೂಬರೇನೆ. ಆ ಅಕ್ಕನ ಜೊತೆ ಒಂದ್ ಎರಡ್ ಗಂಟೆ ಮಾತಾಡಿದ್ದಾಯ್ತು. ಇವತ್ತೆಲ್ಲ ನನ್ನ ಫೋನಲ್ಲೇ ಫುಲ್ ಬ್ಯುಸಿ ಆಗಿದ್ದೆ, ಮತ್ತೆ ಏನು ಕೂಡ ವಿಡಿಯೋ ಮಾಡೋದಕ್ಕಾಗ್ಲೇ ಇಲ್ಲ. ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.